ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರ ಆರೋಗ್ಯ ಆದಷ್ಟು ಬೇಗ ಗುಣಮುಖರಾಗಿ ಬರಲೆಂದು ತಾಲೂಕಿನ ಮಲ್ಲನಾಯಕ ಕನಕಟ್ಟೆ ಗ್ರಾಮದ ಶ್ರೀ ವಿನಾಯಕ ದೇವಾಲಯದಲ್ಲಿ ರೈತ ಸಂಘ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮೃತ್ಯುಂಜಯ ಹೋಮ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು.
ಇವಾಗ ಸಣ್ಣಕ್ಕೆ.
ವ್ಯವಸ್ಥೆ ಮಾಡಿ ಪೂಜೆ ಮಾಡಿದ್ರಿ. ನಮ್ಮ ಸೊಸೆಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಒಳ್ಳೇದಾಗ್ಲಿ ಅಂತ ಹೇಳಿ ಅವರು ಬೇಗ ಆರೋಗ್ಯವಾಗಿ.
ಇಡಿ, ಅದೇನಾಗಲ್ಲ ಇಡಿ.
ನಂತರ ಒಬ್ಬ ಬಲಾಢ್ಯನಾದಂಥ ದೇಹ ಇರತಕ್ಕಂಥ ಒಬ್ಬ ವ್ಯಕ್ತಿ ಹುಟ್ಟುತ್ತಾನಂತೆ. 1000 ವರ್ಷಗಳ ಕಳೆದರೆ ಒಬ್ಬ ಉತ್ತಮವಾದ ಪಂಡಿತ ಹುಟ್ಟುತ್ತಾನಂತೆ. ಅದಕ್ಕೆ ಶಂಕರಾಚಾರ್ಯ ಬರೆದರೆ ಆ ಸಹಸ್ರೇ ಜಾಯಂತೆ, ಸಹಸ್ರ ಸಹಸ್ರ ವರ್ಷಗಳು ಕಳೆದರೂ ಸಹ ಮನಸ್ಸಿನಿಂದ ಈ ಮಾಡಿರತಕ್ಕಂಥ ಯಜ್ಞ ಪರಿಪೂರ್ಣವಾಗಲಿ ಅಂತ ಹೇಳಿ ಯಜ್ಞೇಶ್ವರನಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ಕೊಳ್ಳಿ. ಎಲ್ಲರೂ ಕೈ ಜೋಡಿಸಿ ಹೇಳ್ಕೊಳ್ಳಿಪ್ಪ. ಸ್ವಸ್ತಿ ಶ್ರದ್ಧಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಶ್ರಿಯಂ ದೇಹಿ ಮೇ ಅವ್ಯವಾಹನ ಓಂ ನಮಃ ಇತಿ ಯಜ್ಞೇಶ ಅಚ್ಯುತ ಮಾಧವ ಅನಂತ ಕೇಶವ ಕೃಷ್ಣಃ ವಿಷ್ಣುಃ ಹೃಷೀಕೇಶೋ ವಾಸುದೇವ ನಮೋಸ್ತುತೆ. ನಮಸ್ತೆ ಸಾರಃ ಸತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ.
ಆಹವ ನೀಯಾಯ ಮಹಾವೇದ್ಯೆ ನಮೋ ನಮಃ. ಕಾಂಡದ್ವಯ ಪಾದ್ಯಾಯ ಕರ್ಮ ಬ್ರಹ್ಮ ಸ್ವರೂಪಿಣೆ ಸ್ವರ್ಗ. ಈ ದಿನ ಮಲ್ಲಾಕಟ್ಟೆ ಗ್ರಾಮದಲ್ಲಿ ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಸಹ ಸೇರಿ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಅವರ ಧರ್ಮಪತ್ನಿಯವರ ಆರೋಗ್ಯ ವ್ಯತ್ಯಾಸ ಆಗಿರುವ ಕಾರಣವಾಗಿ ಅವರ ಆರೋಗ್ಯ ಪರಿಪೂರ್ಣವಾಗಿ ಆ ಭಗವಂತ ಮಹಾಮೃತ್ಯುಂಜಯನ ಅನುಗ್ರಹದಿಂದ ಎಲ್ಲ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ ಆರೋಗ್ಯವಾದಂಥ ಜೀವನವನ್ನು ನಡೆಸಲಿಕ್ಕೆ ಎಲ್ಲರೂ ಸೇರಿ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ಸೇರಿ ಮಹಾಮೃತ್ಯುಂಜಯ ಹೋಮವನ್ನು ಏರ್ಪಡಿಸಿದ್ರು. ಆ ಹೋಮ ಪರಿಪೂರ್ಣವಾಗಿ ಸಾಂಘವಾಗಿ ನೆರವೇರಿದೆ. ಶಾಸಕರ ಧರ್ಮಪತ್ನಿಯಾದಂತಹ ಶಿಲ್ಪಾ ದರ್ಶನ್ ಪುಟ್ಟಣ್ಣಯ್ಯ ಅವರು ಶೀಘ್ರ ಗುಣಮುಖರಾಗಿ ಈ ಕ್ಷೇತ್ರದ ಜನಗಳಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಆ ಭಗವಂತ ಮಾಡಿಕೊಡಲಿ ಅಂತ ಹೇಳಿ ಮಹಾಮೃತ್ಯುಂಜಯನಲ್ಲಿ ಈ ಭಕ್ತಾದಿಗಳ ಸಮ್ಮುಖದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಶುಭವಾಗಲಿಪ್ಪ, ಒಳ್ಳೆಯದಾಗಲಿ. ಮನೋಹರ್ ದೀಕ್ಷಿತ್.
ನಮ್ಮ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರ ಧರ್ಮಪತ್ನಿ ಶಿಲ್ಪ ಅವರ ಒಂದು ಆರೋಗ್ಯದ ವಿಚಾರದಲ್ಲಿ ಇಡೀ ನಮ್ಮ ದುದ್ದ ಹೋಬಳಿ ಕ್ಷೇತ್ರದ ರೈತ ಸಂಘ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಈ ಒಂದು ಮೃತ್ಯುಂಜಯ ಹೋಮನ ಏರ್ಪಡಿಸಿದ್ದೀವಿ. ಕಾರಣ ಇಷ್ಟೇ, ಭಗವಂತ ಅವ್ರಿಗೆ ಆದಷ್ಟು ಬೇಗ ಗುಣಮುಖರಾಗಿ ನಮ್ಮ ಶಾಸಕರು ಈ ಒಂದು ಒತ್ತಡದಿಂದ ನಮ್ಮ ಕ್ಷೇತ್ರಕ್ಕೆ ಬಂದು ಈ ಜನದ ಕೆಲಸ ಮಾಡೋಕ್ಕೆ ಅನುಕೂಲ ಆಗಲಿ ಮತ್ತು ಅವ್ರ ಸಂಸಾರವನ್ನು ಸುಖವಾಗಿರೋಕ್ಕೆ ಒಂದು ದೇವರ ಆಶೀರ್ವಾದ ಮಾಡಲಿ ಅಂತ ಈ ನೆರವೇರಿಸಿದ್ದೀವಿ. ಒಂದು ಮನವಿ ಏನಪ್ಪ ಅಂತಂದರೆ, ಇದುವರೆಗೆ ನಮ್ಮ ಶಾಸಕರ ಬಗ್ಗೆ ಈ ವಿರೋಧ ಪಕ್ಷದವರು ಎಲ್ಲೋ ಮಾಧ್ಯಮದವ್ರಿಗೂ ಮಾಹಿತಿ ಇಲ್ಲದೇ ನಮ್ಮ ಶಾಸಕರು ಅವಾಗವಾಗ ಫಾರಿನ್ಗೆ ಹೋಗ್ತಾರೆ, ಕ್ಷೇತ್ರ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಅಪಪ್ರಚಾರ ಮಾಡಿದ್ದಾರೆ. ನಾವು ಮನವಿ ಮಾಡೋದಿಷ್ಟೇ, ನಮ್ಮ ಶಾಸಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇಲ್ಲಿದ್ದಾಗ ಬಹುತೇಕ 18 ಗಂಟೆಗಳ ಕಾಲ ಕೆಲಸ ಮಾಡಿ ಅವರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅನಿರೀಕ್ಷಿತವಾಗಿ ಅವರು ಧರ್ಮಪತ್ನಿ ಒಂದು ಕಾಯಿಲೆಗೆ ಒಳಗಾಗಿರೋದ್ರಿಂದ ಅವ್ರು ಅವಾಗವಾಗ ಫಾರಿನ್ ಹೋಗಿ ಇದೊಂದು ಕಾರ್ಯನಿರ್ವಹಿಸಬೇಕಾಗಿದೆ. ನಿಜವಾಗ್ಲೂ ಇಡೀ ರಾಜ್ಯದಲ್ಲಿ ಬೇರೆ ಶಾಸಕರಿಗೆ ಹೋಲಿಸೋದೇ ಆದರೆ ನಮ್ಮ ಶಾಸಕರು ಪಾಪ ವಿದ್ಯಾವಂತರು, ಎಲ್ಲ ಅನುಕೂಲ ಇಟ್ಕೊಂಡು ಅನಿರೀಕ್ಷಿತವಾಗಿ ನಮ್ಮ ಕ್ಷೇತ್ರಕ್ಕೆ ಅವ್ರ ತಂದೆಯವರ ಒಂದು ಅಕಾಲ ಮರಣದಿಂದ ಪಾದಾರ್ಪಣೆ ಮಾಡಿದ್ರು. ಒಂದು ಕಡೆ ಅವರು ಕ್ಷೇತ್ರ ಶಾಸಕರಾಗಿ ಹೊರಹೊಮ್ಮಂಥ ಸಂದರ್ಭದಲ್ಲಿ ಧರ್ಮಪತ್ನಿಯವ್ರಿಗೂ ಸುಧಾ ಅನಾರೋಗ್ಯ ಕಾಡ್ಬಿಡ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವು ಯಾರೂ ಸುಧಾ ಕುಗ್ಗಿಲ್ಲ. ನಾವೆಲ್ಲ ಕಾರ್ಯಕರ್ತರು ಕೂಡ ಅವರ ಒಂದು ಏಳಿಗೆನ ಒಪ್ಕೊಂಡಿದ್ದೀವಿ ಮತ್ತು ಅವರ ಕಾರ್ಯನೂ ನಾವು ಒಪ್ಕೊಂಡು ದಿನನಿತ್ಯ ಅವ್ರ ಜೊತೆ ಬೆನ್ನೆಲುಬಾಗಿದ್ದೀವಿ. ಬಟ್ ಮಾಹಿತಿ ಇಲ್ಲದೇ ಎಲ್ಲ ಒಂದು ಕಡೆ ಜನಸಾಮಾನ್ಯರಿಗೆ ತಪ್ಪು ಮಾಹಿತಿಯಿಂದ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದೊಂದು ಪೂಜೆ ಇಟ್ಕೊಂಡಿದ್ದೀವಿ. ನಿಜವಾಗ್ಲೂ ಇನ್ನೊಂದು ವಿಚಾರ ಹೇಳೋದು ಏನು ಅಂತಂದರೆ, ಸಣ್ಣ ಪುಟ್ಟ ಕೆಲಸ ಮಾಡಿ ಜನನ ಸಮಾಧಾನ ಪಡಿಸುವಂಥ ವಿಚಾರ ಅಲ್ಲ. ಅವರ ತತ್ವಗಳು ಹೆಂಗಿದೆ ಅಂತಂದರೆ, ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಒತ್ತು ನೀಡಿ, ಜೊತೆಗೆ ರೈತರ ಒಂದು ವೈಜ್ಞಾನಿಕ ಬೆಲೆಗೆ ಅತಿ ಹೆಚ್ಚು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದೇ ಒಂದು ಉದಾಹರಣೆ ಅಂತಂದರೆ, ಇಡೀ ಕ್ಷೇತ್ರದಲ್ಲಿ ಇವತ್ತು ಒಂದು ಸರ್ಕಾರಿ ಶಾಲೆನ ಮಾದರಿ ಶಾಲೆಯಾಗಿ, ವೈಯಕ್ತಿಕ ಪ್ರೈವೇಟ್ ಶಾಲೆಗಿಂತ ಅತಿ ಹೆಚ್ಚಿನ ಶಾಲೆಯಾಗಿ ನಿರ್ಮಿಸ್ತೀನಿ ಅಂತ ಅಂದ್ಬಿಟ್ಟು ಮೊದಲನೇದಾಗಿ ಕ್ಯಾತ್ನಳ್ಳಿ ಗ್ರಾಮ ತಗೊಂಡಿದ್ದಾರೆ. ಪ್ರತಿ ಪಂಚಾಯತಿಲೂ ಸುಧಾ ಅಂತ ಒಂದು ಶಾಲೆನ ಕಟ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಪ್ರತಿ ಪಂಚಾಯತಿಗೆ ಬೇಡ, ಹೋಬಳಿಗೆ ಒಂದು ಶಾಲೆ ಕಟ್ಟಿದ್ರೂ ಇಡೀ ರಾಜ್ಯಕ್ಕೆ ನನ್ನ ಶಾಸಕ ಮಾದರಿ ಶಾಸಕರಾಗಿರ್ತಾರೆ ಅಂತ ಹೆಮ್ಮೆ ಪಡ್ತೀವಿ. ದಯಮಾಡಿ ಅವ್ರ ಬಗ್ಗೆ ಯಾವುದೇ ರೀತಿ ಅಪಪ್ರಚಾರ ಮಾಡ್ದಾನೆ ಅವ್ರು ಮಾಡ್ತಾ ಇರುವಂಥ ಕೆಲಸಕ್ಕೆ ಶ್ಲಾಘನೆ ಮಾಡಿ, ಎಲ್ಲೋ ಒಂದು ಕಡೆ ಅವ್ರು ಹೋಯ್ತಾ ಇರೋದಕ್ಕೆ ಏನು ಅವ್ರದ್ದು ನಿಜವಾದ ಕಾರಣ ಇದೆ ಅದನ್ನು ಪ್ರತಿಬಿಂಬಿಸಿ. ಇವಾಗ ಶಾಸಕರು ಗೈರಾಗಿದ್ದಾರೆ ಅಂತಂದರೆ ಅವ್ರಿಗಿಂಥ ಒಂದು ಪರಿಸ್ಥಿತಿ ಇದೆ ಅಂತೇಳಿ ಆಗ ಜನಮಾನವ್ರಿಗೆ ಅರ್ಥ ಆಯ್ತದೆ. ಅಪಪ್ರಚಾರ ಬೇಡ ಅಂತ ಬೇಡ್ತಾ, ತಾಯಿ ಭಗವಂತ ಅವ್ರಿಗೆ ಅವ್ರ ಧರ್ಮಪತಿಗೆ ಕುಟುಂಬಕ್ಕೆ ಆರೋಗ್ಯ ಕೊಡಲಿ. ಅದೇ ರೀತಿ ಇಲ್ಲಿ ಸೇರಿರುವಂಥ ಸಾವಿರಾರು ಜನ ಕಾರ್ಯಕರ್ತರಿಗೆ ಏನು ಅವ್ರು ಭರವಸೆ ನಾಯಕರಾಗಿದ್ದಾರೆ, ಅದು ಇನ್ನೂ ಹೊರಹೊಮ್ಮಿ ರಾಜ್ಯದಲ್ಲಿ ಒಳ್ಳೆ ಶಾಸಕರ ಕೆಲಸ ಮಾಡಲಿ ಅಂತ ಹೇಳ್ತಾ ಇಚ್ಛೆ ಪಡ್ತೀನಿ.
ಈ ದಿನ ಮಲ್ಲಾಯಕನಕಟ್ಟೆನಲ್ಲಿ ದುದ್ದ ಪಂಚಾಯಿತಿಯ 11 ಪಂಚಾಯಿತಿಯವರು ಕೂಡ ಎಲ್ಲ ಕಾರ್ಯಕರ್ತರು ಸೇರಿ ಈ ದಿನ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಅದರಲ್ಲೂ ಮಲ್ಲಾಯಕನಕಟ್ಟೆ ಹಿರಿಯರಾದ ಶಿವಲಿಂಗಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕರ್ತರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಏನಂದರೆ ಈ ಕಾರ್ಯಕ್ರಮ ದರ್ಶನ್ ಮತ್ತು ಅವರ ಪತ್ನಿ ಅಂದರೆ ನಮ್ಮ ಸೊಸೆ ಶಿಲ್ಪನ ಒಂದು ಆರೋಗ್ಯ ಸಮಸ್ಯೆ ಇರೋದ್ರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಮೃತ್ಯುಂಜಯ ಹೋಮವನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಬಹಳ, ಯಾಕಂದರೆ ಅವ್ರವ್ರ ಕುಟುಂಬದಲ್ಲೇ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಲ್ಲ, ಆದರೆ ನಮ್ಮ ಕುಟುಂಬದ ಬಗ್ಗೆ ಇಷ್ಟೊಂದು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡು ಇಲ್ಲಿ ಎಲ್ಲ ಕಾರ್ಯಕರ್ತರು ಕೂಡ ಹೋಬಳಿಯ ಎಲ್ಲರೂ ಕೂಡ ಇಷ್ಟೊಂದು ಅಭಿಮಾನ ಪ್ರೀತಿ ವಿಶ್ವಾಸದಿಂದ ನಮಗೆ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಪೂಜೆಯನ್ನು ಮಾಡಿದ್ದಾರೆ. ನಮ್ಮ ಕುಟುಂಬ ಯಾವಾಗಲೂ ಅವ್ರ ಜೊತೆಗಿರುತ್ತೆ. ನಮ್ಮ ಕುಟುಂಬದ ಚಿರಋಣಿ ಎಷ್ಟು ಎಷ್ಟು ಹೇಳಲು ಸಾಧ್ಯ ಇಲ್ಲ. ಯಾಕಂದರೆ ಇಷ್ಟೊಂದು ಅಭಿಮಾನ ಪ್ರೀತಿ ಯಾರಿಗೂ ಸಿಕ್ಕಿಲ್ವೇನೋ ಅನಿಸ್ತದೆ. ನನಗಿಲ್ಲಿ ಬಂದಾಗ ಪೂಜೆ ನೋಡಿದಾಗ ಅದೇ ಅನ್ನಿಸ್ತಾಯಿತ್ತು. ನಾವೆಲ್ಲ ಈಗ 7:30 8 ಗಂಟೆಗೆ ಬಂದ್ವಿ, ಅವರೆಲ್ಲರೂ ಕೂಡ 6 ಗಂಟೆಯಿಂದನೇ ಬಂದು ಈ ಕಾರ್ಯಕ್ರಮವನ್ನು ಕಾರ್ಯಕರ್ತರೆಲ್ಲರೂ ಜೊತೆಗೆ ಶಿವಲಿಂಗಣ್ಣವರು ಅಷ್ಟು ಇದಾದರೂ ಕೂಡ ಅವರು ಪೂಜೆ ಕೂತು ಪೂಜೆಯನ್ನು ನೆರವೇರಿಸ್ಕೊಟ್ಟಿದ್ದಾರೆ. ನಮ್ಮ ಕುಟುಂಬದ ಬಗ್ಗೆ ಅವರೆಲ್ಲರೂ ಇಟ್ಕೊಂಡಿರುವಂಥ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ನಮ್ಮ ಕುಟುಂಬ ಯಾವಾಗಲೂ ಋಣಿಯಾಗಿರ್ತದೆ. ಯಾವಾಗಲೂ ಬೇರೆಯವ್ರಿಗೋಸ್ಕರ ಕೆಲಸ ಮಾಡುವಂಥ ಒಂದು ನಮ್ಮ 50 ವರ್ಷದಿಂದ ಗೌಡ್ರಿದ್ದ ಕಾಲದಿಂದನೂ ಕೂಡ ಬೇರೆಯವ್ರ ಕುಟುಂಬಕ್ಕೋಸ್ಕರ ನಾವು ದುಡಿಯುವಂಥ ಒಂದು ಕುಟುಂಬಕ್ಕೆ ಈ ರೀತಿಯಾದ ಒಂದು ಸಪೋರ್ಟ್ ಸಿಕ್ಕಿದೆ. ಜೊತೆಗೆ ದರ್ಶನ್ಗೆ ಅವನು ಅಲ್ಲಿ ಅಷ್ಟು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಬಂದು ಕೆಲಸ ಮಾಡೋದಕ್ಕೆ ಇಷ್ಟು ಇವರೆಲ್ಲರ ಪ್ರೀತಿ ವಿಶ್ವಾಸನೇ ಅವನಿಗೆ ಶಕ್ತಿ ತುಂಬಿದೆ ಅಂತೇಳಿ. ಯಾಕಂದರೆ ಎಷ್ಟೋ ಜನ ಹೇಳ್ತಾ ಇದ್ದಾರೆ, ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಏನು ಅಲ್ಲಿ ಏನೋ ಮೋಜು ಮಾಡೋಕ್ಕೆ ಹೋಗ್ತಾರೆ ಅಮೇರಿಕಾಗೆ ಅಂತ, ಆದರೆ ಇಲ್ಲ, ಮೋಜು ಮಾಡೋಕ್ಕೆ ಹೋಗಲ್ಲ. ಮೋಜೆಲ್ಲ ಮಾಡಾಗಿ ಸೇವೆಯನ್ನು ಮಾಡಬೇಕು ಅಂತೇಳಿ ಬಂದಿದ್ದಾರೆ. ನಮ್ಮ ಕುಟುಂಬದಲ್ಲಿ ಯಾವ ರೀತಿಯಾದ ಮೋಜು ಮಸ್ತಿ ಇಲ್ಲ, ಯಾವಾಗಲೂ ಸರ್ವಿಸ್ ಮಾಡುವಂಥ ಒಂದು ಮನೋಭಾವ ಇರುವಂಥ ಕುಟುಂಬ. ಅಲ್ಲಿ ಕಾರಣ ಪ್ರತಿ ಬಾರಿ ಹೋದಾಗಲೂ ಕೂಡ ಅವನು ಈ ಕಾರಣನ ಹೇಳೋಕ್ಕಾಗಲ್ಲ. ಅವನು ಇಲ್ಲಿದ್ದ ಅಷ್ಟು ದಿನ ಕೂಡ ಒಂದು ನಿಮಿಷ ಊಟ ತಿಂಡಿ ಬಿಟ್ಟು ಅವನು ಎಲ್ಲ ತಾಲೂಕು ಅಭಿವೃದ್ಧಿ ಕೆಲಸದ ಬಗ್ಗೆ ಗಮನ ಹರಿಸ್ತಾನೆ. ಆದರೆ ಹೋಗ್ಬೇಕಾದ ಪರಿಸ್ಥಿತಿ ಬಂದಾಗ ಅಲ್ಲಿ ಆಪ್ರೇಷನ್ ಇದ್ದಿದ್ದರಿಂದ ಅವನು ತಕ್ಷಣ ಹೊರಟಿ ಹೋಗಿದ್ದಾನೆ. ಇನ್ನು ಮುಂದೆ ಸ್ವಲ್ಪ ಸಮಸ್ಯೆ ಕಮ್ಮಿ ಆಗುತ್ತೆ. ಯಾಕಂದರೆ ಇವ್ರು ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲಿದೆ. ನಾವು ಶಕ್ತಿಯಿಂದ ನಿಮ್ಮ ಜೊತೆಗಿದ್ದು ಕೆಲಸವನ್ನು ಮಾಡ್ತೀವಿ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಮಾಡಿದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ರಿಗೂ ಕೂಡ ನಾನು ಅವ್ರಿಗೆಲ್ರಿಗೂ ಒಂದು ಧನ್ಯವಾದವನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.